ಪ್ರತಿಯೊಂದು ಕುಟುಂಬವು ಯಾರು ಇವತ್ತು ಸಂಕಷ್ಟಕ್ಕೊಳಪಟ್ಟಿದ್ದಾರೆ ಮತ್ತು ನೋವಿನಲ್ಲಿದ್ದಾರೆ ಅವರಿಗೆ ನಮಗೆ ವಿಶೇಷ ನಮ್ಮವ್ರಿಗೆ ಸಿಂಪತಿ ಇದೆ ಅವರ ನೋವು ನಮ್ಗೆ ಕೂಡ ಅರ್ಥ ಆಗ್ತದೆ ಸೊ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಜನರು ಇವತ್ತು ನಾವು ಕಲ್ತ್ಕೊಂಡಿದ್ದೇವೆ ಅವ್ರಿಗೆ ನೋವುಗೊಳಪಟ್ಟಿದ್ದಾರೆ ನಷ್ಟಗೊಳಪಟ್ಟಿದ್ದಾರೆ ಎಲ್ಲದರ ಬಗ್ಗೆ ನಮಗೆ ನೋವಿದೆ ಮತ್ತು ಕಾಲೇಜು ಕೂಡ ಇದೆ ಸಾಕು ಮನೋಭಾವ ಕೂಡ ಇದೆ ಮೊನ್ನೆ ಆದಂಥ ಆ ಒಂದು ಸಂದರ್ಭದಲ್ಲಿ ಮಂಜನಾಡಿಯಲ್ಲಿ ದೇಲಕಟ್ಟೆಯಲ್ಲಿ ಉಲಾಲದಲ್ಲಿ ವಿಪರೀತವಾದ ಮಳೆ ಬಂತು ಅದರಲ್ಲಿ ಮಂಜನಾಡಿಯಲ್ಲಿ ಗುಡ್ಡ ಜರಿದು ಆ ಮನೆಯಲ್ಲಿ ಮೂರು ಜನ ತಿರಿಯೋದು ದೇಲಕಟ್ಟೆಯಲ್ಲಿ ಗುಡ್ಡ ಒಂದು ಮಗು ತೀರಿ ಮನೆಯಲ್ಲಿ ಮತ್ತು ಡ್ಯಾಮೇಜ್ ಆದವು ಸರ್ಕಾರ ನಿಯಮ ಪ್ರಕಾರ ಮರುದಿವಸನೇ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಉಸ್ವಾ ಸಚಿವರು ಬಂದೆ ಮಂಜನಾಡಿಯ ಆ ಒಂದು ತೊಂದರೆಗೊಳಪಟ್ಟಂಥ ಮನೆಯವರಿಗೆ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಂದರೆ ಮೂರು ಸಾವಿರ ಅದೇ ರೀತಿ ದೇವಾಲೆಯಲ್ಲಿ ಐದು ಲಕ್ಷ ಕೊಟ್ಟಿದ್ದಾರೆ ಅವತ್ತು ಆ ಘಟನೆ ಆದಾಗ ಇಡೀ ಊರಿಗೆ ಊರೇ ಪಂಚಾಯತ್ ಎರಡೂ ಪಂಚಾಯತ್ನವರು ಗ್ರಾಮ ಪಂಚಾಯತ್ ನರಿಗಾನ ಪಂಚಾಯತ್ ಮತ್ತು ಮಂಜನಾಡಿ ಪಂಚಾಯತ್ ಆ ಪಂಚಾಯತ್ ನ ಅಧ್ಯಕ್ಷ ಸದಸ್ಯರುಗಳು ಅಧಿಕಾರಿ ವರ್ಗದವರು ಮತ್ತು ಇಡೀ ಊರಿನ ಸರ್ವ ಜನರು ಕೂಡ ಅಲ್ಲಿ ಇದ್ದು ಅವರು ರಕ್ಷಣೆ ಮಾಡಲಿಕ್ಕೆ ಬಹಳಷ್ಟು ಇವತ್ತು ಪ್ರಯತ್ನ ಎಲ್ಲರೂ ಕೂಡ ಇವತ್ತು ಮಾಡಿದ್ದಾರೆ ತದನಂತರ ತಾಯಿಯನ್ನು ಇವತ್ತು ಒಬ್ಬ ಅಡ್ಮಿಟ್ ಆಗಿ ಹುಷಾರಾಗಿತ್ತ ಇದಕ್ಕೆ ಹಾಗೆ ಯಾವ ರೀತಿಯ ಪರಿಹಾರ ಕೊಡಲಿಲ್ಲ ಅಂತೇಳಿ ನಮ್ಮ ಗಮನ ಯಾವುದು ಕೂಡ ಬರಲಿಲ್ಲ ಸರ್ಕಾರ ಏನು ನಾವು ಸರ್ಕಾರದ ಏನು ಸಿಗ್ಬೇಕಾ ಅದು ಕರೆಕ್ಟಾಗಿ ಕೊಟ್ಟಿದ್ದೇವೆ ಯಾರು ಕ್ಲಿಯರ್ ಮಾಡಬೇಕು ಅವರಿಗೆ ನಮಗೆ ನೋಡಿ ಸರ್ಕಾರ ಮನೆ ಡ್ಯಾಮೇಜ್ ಆದಕ್ಕೆ ದುಡ್ಡು ಕೊಡ್ತದೆ ದುಡ್ಡು ಸಿಕ್ಕಿದೆ ಅಂತ ಹೇಳಬೇಕು ಆ ಸಿಕ್ಕದಿದ್ದ ನಮ್ಮ ಗಮನಕ್ಕೆ ತಂದ್ರೆ ನಾವು ಸಂಬಂಧಪಟ್ಟ ಅಥವಾ ಗ್ರಾಮ ಪಂಚಾಯತ್ ಗಮನಕ್ಕೆ ತಂದ್ರೆ ನಾವು ಸಂಬಂಧಪಟ್ಟ ಅಧಿಕಾರಿಗೆ ಮಾತಾಡಿಕೊಂಡು ಆ ಮನೆ ಕಾನೂನು ಪ್ರಕಾರ ಮಳೆ ಹಾನಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಿಯಮ ಗುಗುಣವಾಗಿ ಏನು ಸರ್ಕಾರ ದುಡ್ಡು ಕೊಡಬೇಕಿತ್ತ ಅದು ಕೊಡದಿದ್ದಲ್ಲಿ ಅದು ನಾವು ಕೇಳಿ ಕೊಡ್ತೇವೆ ಒಂದು ನಮ್ಮ ಗಮನಕ್ಕೆ ಅದು ಕೂಡ ತರಲಿಲ್ಲ ಈಗ ಒಂದು ಸೆಕೆಂಡ್ ಅವ್ರಿಗೆ ಅದು ಕೊಟ್ಟು ಅಲ್ಲ ಅಲ್ಲ ಅವರಿಗೆ ಅದು ಕೊಟ್ಟಿದ್ದಾರೆ ಇಲ್ವಾ ಅಂತ ಗೊತ್ತಿಲ್ಲ ಕೊಟ್ರೆ ಅವರ ಮನೆ ಕ್ಲೀನ್ ಮಾಡಬೇಕಲ್ಲ ಅಧಿಕಾರಿಗಳು ಸುಳ್ಳು ವರದಿ ಅಂತ ಆರೋಪ ಮಾಡ್ತಾ ಇದ್ದಾರೆ ಯಾಕಂದ್ರೆ ವಿತ್ ರೆಕಾರ್ಡ್ಸ್ ಇದೆ ತಗೊಂಡಿದ್ದಾರೆ ಒಂದು ಜೆ ಸಿ ಬಿ ಇಂದ ಮಾಡಿರುವಂಥದ್ದು ಕ್ಲಿಯರ್ ಮಾಡಿರುವಂಥ ಆದರೆ ಅಲ್ಲಿ ಮಾನವ ಶಕ್ತಿಯಿಂದಲೇ ಇದು ಮಾಡಿದ್ದೇವೆ ರಸ್ತೆ ನಿರ್ಮಾಣ ಮಾಡಿದ್ದೇವೆ ಅಂತ ಕೊಟ್ಟಿದ್ದಾರೆ ಅಲ್ಲ ಅದನ್ನು ಗೊತ್ತಿ ನಮ್ಗೆ ಅವ್ರು ರೈಟಿಂಗ್ ಅಲ್ಲಿ ಕೊಟ್ಟರೆ ಆಗ್ತದೆ ಯಾಕಂತ ಹೇಳಿದ್ರೆ ಇವತ್ತು ನಮ್ಗೆ ಒಂದು ಕಡೆಯಿಂದ ಡೆವಲಪ್ಮೆಂಟ್ ಕೂಡ ಆಗಬೇಕು ಮತ್ತೆ ನಮ್ಗೆ ಈ ರೀತಿಯಲ್ಲಿ ಪ್ರಕೃತಿ ಆಗಬಾರ್ದು ಪ್ರಕೃತಿ ಅದಕ್ಕೆ ಆಗಿ ಪ್ರಕೃತಿ ವಿಕೋಪ ಅಂತ ಹೇಳೋದು ಮನುಷ್ಯರ ಕೈಯಲ್ಲಿ ಇಲ್ಲ ಅದು ದೇವರ ಕೈಯಲ್ಲಿ ಇರುವಂಥದ್ದು ಯಾರು ಎಷ್ಟೇ ಪ್ರಕೃತಿ ವಿಕೋಪ ಎಲ್ಲ ಕಡೆಯಾಗಿದೆ ಬಹುಶಃ ದೇವರೇ ಅದನ್ನು ರಕ್ಷಣೆ ಮಾಡಬೇಕಂತೇಳಿ ಬೇರೆ ಯಾರಿಗೂ ಅದನ್ನು ರಕ್ಷಣೆ ಮಾಡಲಿಕ್ಕೆ ಅದನ್ನು ಸಾಧ್ಯವಿಲ್ಲ ಅದಕ್ಕೆ ಪ್ರಕೃತಿಯ ಪ್ರಕೃತಿ ವಿಕೋಪ ಅಂತೇಳಿ ಇರುವಾಗ ಅಲ್ಲಿ ಗೊತ್ತೇನೋ ಗೊತ್ತಿಲ್ಲಲ್ಲ ನಮ್ಮ ತನಿಖೆಯನ್ನು ವರದಿ ಕೊಟ್ಟರೆ ನಾನು ನೋಡ್ತೇನೆ ಆ ವಿಚಾರ ಸಬ್ಜೆಕ್ಟ್ ಅದು ಹೇಳಿಲ್ಲ ಸ್ಟಾರ್ಟಿಂಗ್ ಇದಾದ ನಾನು ಆಸ್ಪತ್ರೆ ಆಸ್ಪತ್ರೆಗೆ ಹೋಗಿ ಬಂದ ನಂತರ ಅವರ ಒಂದು ಹೇಳಿದರು ನಾನು ಹೇಳಿದೆ ರೈಟಿಂಗಲ್ಲಿ ಕೊಡಿ ನಾನು ನೋಡ್ತೇನೆ ಮತ್ತು ಯಾರು ಕೂಡ ಬರಲಿಲ್ಲ ಬಂದರೆ ನ್ಯಾಯಯುತವಾಗಿ ಏನಿದೆ ಆ ಸಹಕಾರ ನಾವು ಮಾಡ್ತೇವೆ ಆ ಇದರಲ್ಲಿ ನಾನು ಇಷ್ಟೇ ಇದಕ್ಕೆಲ್ಲ ನಾವು ಪ್ರಕೃತಿ ವಿಕೋಪ ಹೇಳೋದು ಇದಕ್ಕೆ ಎಷ್ಟೇ ನೀವು ಕರೆಕ್ಟಾಗಿ ಏನೇ ಕಟ್ಟಿದ್ರು ಕೂಡ ಪ್ರಕೃತಿ ವಿಕೋಪದಲ್ಲಿ ಬೇರೆ ರಾಜ್ಯದಲ್ಲೆಲ್ಲ ಕಟ್ಟಿದಂಥ ಈ ತಡೆಗೋಡೆನೇ ಕಿತ್ತು ಬಿಸಾಡಿಗೂ ನಾಲ್ಕು ಕಿಲೋಮೀಟ್ರ್ ಇವತ್ತು ಹೋಗಿ ಮನೆ ಜೊತೆ ಬಿದ್ದಿದ್ದೆ ಅದು ಇಂಜಿನಿಯರ್ ಮಾಡಿದ ಕೆಲಸ ಹೇಳಿದರೆ ನಾಳೆ ಎಲ್ಲಿಯೂ ಕೂಡ ಯಾರು ಕೆಲಸ ಮಾಡಲಿಕ್ಕೆ ಇಂಜಿನಿಯರ್ ಮುಂದೆ ಬರಲಿಕ್ಕಿಲ್ಲ ಅವರ ಮೇಲೆ ಕೇಸ್ ಹಾಕ್ಕೊಂಡು ಹೋದರೆ ಆದ ಕಾರಣ ಇದು ಅನ್ನಿ ಅವ್ರಿಗೆ ಏನು ಇವ್ರಿಗೆ ತೊಂದರೆ ನಿಜವಾಗಿ ಏನಾಗಿದೆ ಅದು ಬೈಟಿಂಗ್ಗಳಿಗೆ ಕೊಟ್ಟು ಎನ್ಕ್ವೈರಿ ಮಾಡಿಸ್ಕೊಂಡು ಹೋಗ್ಬೋದಲ್ಲ ಈಗ ಅಲ್ಲಿ ಕೆಲಸ ಮಾಡುವಾಗ ಅದನ್ನು ಯಾರು ಹೇಳ್ತಿದ್ದೆ ಬರ್ತಿದ್ದೆ ಅಂತ ನೋಡಿ ನಾನು ಅಲ್ಲಿ ಎರಡು ಗಂಟೆ ನೈಟ್ ಓದೋದು ಅವ್ರಿಗೆ ರಸ್ತೆ ಇಲ್ಲ ರಸ್ತೆ ಇಲ್ಲ ಅಂತ ಹೇಳಿ ಅವ್ರು ಬಂದು ನಮ್ಮ ಎಲ್ಲ ಹೇಳ್ತಾ ಇದ್ರು ಎಲ್ಲ ಮನೆಯವರು ನಾನು ಅದು ಇನ್ಸ್ಪೆಕ್ಷನ್ ಓದೋದೆ ನೈಟ್ ಒಂದು ಗಂಟೆ ಅದೇ ಅಲ್ಲಿ ಹೋಗ ಕಾಡಿನ ದರದ್ದು ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅದಕ್ಕೆ ಅಲ್ಲಿ ಕಡೆಗೆ ಅಲ್ಲಿ ಕಾಂಕ್ರೀಟೀಕರಣಕ್ಕೆ ಮಾಡಿದೆವು ಅಲ್ಲಿ ಕಾಂಕ್ರೀಟೀಕರಣ ಮಾಡಿ ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಊರವರು ಬಂದು ಹೇಳಿದ್ರು ಇಂಥ ಒಂದು ಕುಗ್ರಾಮ ಪ್ರದೇಶಕ್ಕೆ ನಮಗೆ ನೀವು ಇಂಥ ರಸ್ತೆ ಮಾಡ್ತಾರೆ ನಮ್ಗೆ ಕನಸು ಮನಸ್ಸು ಹೇಳಿಲ್ಲ ನಾನು ಎಂದಿಗೂ ಮರೆಯುವುದಿಲ್ಲ ಅಂತ ಹೇಳಿ ಬಹುಶಃ ಆ ಊರವರೇ ಬಂದು ಕೂಡ ಹೇಳಿದ್ರು ಈಗ ಮನೆ ಜಾಸ್ತಿ ಆಗಿದೆ ಆಗ ಯಾರು ಹೋಗ್ತಾನು ಇರಲಿಲ್ಲ ಲಿಮಿಟೆಡ್ ಮನೆ ಇಡೀ ಕತ್ತೋಲ ಅಲ್ಲಿ ಆ ಒಂದು ಪ್ರದೇಶಕ್ಕೆ ಮತ್ತೆ ಆಗಬಾರ್ದಿತ್ತು ಅನ್ಎಕ್ಸ್ಪೆಕ್ಟೆಡ್ ಅಲ್ಲಿ ಆಗಿದೆ ಅದನ್ನು ಹೋಗ್ಬೇಕು ಮತ್ತೆ ಅವ್ರಿಗೆ ಎಷ್ಟು ಸಹಾಯ ಮಾಡ್ಲಿಕ್ಕೆ ಸಹ ಖಂಡಿತವಾಗಿ ನಾವು ಮಾಡ್ತೇವೆ